ನಾವೆಷ್ಟೇ ಬ್ಯುಸಿ ಇದ್ರೂ ಕೂಡ ಫ್ಯಾಮಿಲಿ ಅಂತ ಬಂದಾಗ ಒನ್ ಡೇ ಈ ರೀತಿ ಫ್ರೀನ ಮಾಡಿಕೊಂಡು ಆಚೆಗಡೆ ಹೋಗಿ ಸುತ್ತಾಡ್ಕೊಂಡು ಬಂದರೆ ನಮ್ಮೆಲ್ಲರ ಮೈಂಡು ಕೂಡ ಒಂಥರ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ ಅಲ್ವಾ? ಹಾಯ್ ಎವ್ರಿ ಒನ್, ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to another mini vlog. One day ಸುತ್ತಾಡ್ಕೊಂಡು ಬರೋದು ಅಂದಿದ ತಕ್ಷಣ ನಾವೆಲ್ಲೂ ಆಚೆಗಡೆ ಹೋಗಿಲ್ಲ, ದೇವಸ್ಥಾನ ಸುತ್ತಾಡೋಕೆ ಹೋದ್ವಿ ಫ್ಯಾಮಿಲಿಗಳ ಜೊತೆ. ತುಂಬಾನೇ ವರ್ಷ ಆಗಿತ್ತು, ಒಬ್ರೆಲ್ಲ ಒಬ್ರು ಮಿಸ್ ಆಗ್ತಾ ಇದ್ರು. ಬಟ್ ಈ ವರ್ಷ ಈ ಸಲ ಎಲ್ಲರೂ ಕೂಡ ಒಟ್ಟಿಗೆ ಹೋಗಿ ಪೂಜೆನ ಮಾಡಿಸ್ಕೊಂಡು ಬಂದ್ವಿ. ನಾವು ಫಸ್ಟ್ ಹೋಗಿದ್ದೆ ನಂಜನಗೂಡ್ಗೆ. ನಂಜನಗೂಡ್ಗೆ ಹೋಗಿ ಸ್ನಾನನ ಮಾಡಿಕೊಂಡು ಅಲ್ಲೇ ಗಂಗೆನ ಗಂಗೆ ಪೂಜೆನ ಮಾಡಿಕೊಂಡು ನೆಕ್ಸ್ಟ್ ದೇವ್ರ ದರ್ಶನಕ್ಕೆ ಹೋದ್ವಿ. ದೇವ್ರ ದರ್ಶನನೂ ಕೂಡ ತುಂಬಾನೇ ಚೆನ್ನಾಗಾಯ್ತು. ನಾನು ನಂಜನಗೂಡ್ಗೆ ಹೋಗಿ ತುಂಬಾನೇ ವರ್ಷ ಆಗಿತ್ತು. ಸೊ ಫೈನಲಿ ಹೋಗಿ ದೇವ್ರ ದರ್ಶನನೂ ಕೂಡ ಮಾಡಿಕೊಂಡು ನಾವು ಉಪವಾಸ ಇದ್ವಿ, ಊಟ ಏನು ಮಾಡಿರಲಿಲ್ಲ. ಸ್ನಾನ ಮಾಡ್ಕೊಂಡು ಪೂಜೆ ಆದಮೇಲೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ನಾವು ಪೂಜೆ ಎಲ್ಲ ಮುಗಿಸೋಷ್ಟರಲ್ಲೇ ಹನ್ನೆರಡು ಗಂಟೆ ಒಂದು ಗಂಟೆ ಆಯಿತು. ಸೊ ಅಲ್ಲೇ ಪಕ್ಕದಲ್ಲಿದ್ದಂಥ ಒಂದು ಹೋಟ್ಲಿಗೆ ಹೋಗಿ ಆ ಊಟನೇ ಮುಗಿಸ್ಕೊಂಡು ಅಲ್ಲಿಂದ ನಾವು ದೇವ್ ಮೂಗೂರ್ಗೆ ಹೋದ್ವಿ. ಆ ಮೂಗೂರಲ್ಲಿ ತ್ರಿಪುರ ಸುಂದರಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ಪೂಜೆನ ಮುಗಿಸ್ಕೊಂಡ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ನಾವು ಹೋದಿದ್ದ ದಿನ ಮಾತ್ರ ಕಾಲೇ ಇಡೋಕ್ಕಾಗ್ತಿರ್ಲಿಲ್ಲ. ಇನ್ನು ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲೇ ಮೂರು ದೇವಸ್ಥಾನಗಳಿದೆ. ಆ ದಾಳೇಶ್ವರ ಸ್ವಾಮಿ ದೇವಸ್ಥಾನ, ಹಾಗೇನೆ ರಕ್ಕಸಮ್ಮ ದೇವಸ್ಥಾನ ಅಕ್ಕಪಕ್ಕದಲ್ಲೇ ಇದೆ. ಅಲ್ಲೋಗಿ ಪೂಜೆನೂ ಕೂಡ ಮಾಡ್ಕೊಂಡು ಬಂದ್ವಿ. ಹಾಗೇನೆ ದೇವಸ್ಥಾನ ಹತ್ರ ಈ ರೀತಿ ಕುಂತಿರೋರ್ಗೆ ದುಡ್ಡು ಕೊಡಬೇಕಾ ಕೊಡಬಾರ್ದಾ ಗೊತ್ತಿಲ್ಲ. ಕೆಲವೊಬ್ರು ಕೊಡಬಾರ್ದು ಅಂತಾರೆ, ಕೆಲವೊಬ್ರು ಪಾಪ ಕೊಟ್ಟರು ಏನೂ ಆಗಲ್ಲ ಅಂತಾರೆ. ಬಟ್ ನನಗಂತೂ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನು ಅಲ್ಲಿ ಅಲ್ಲೆಲ್ಲ ಪೂಜೆನ ಮುಗಿಸ್ಕೊಂಡು ಲಾಸ್ಟ್ ರಕ್ಕಸಮ್ಮ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಪೂಜೆನ ಮುಗಿಸ್ಕೊಂಡು ನಾವು ರಿಟರ್ನ್ ಬರ್ಬೇಕಾದ್ರೆ ನಮ್ಮ ಜೊತೆ ಹೊನ್ನು ಬಂದ. ಸೊ ಹೊನ್ನನ್ನು ಕೂಡ ಎತ್ತಾಕೊಂಡು ನಾವು ಅಚ್ಲಿಗೆ ಬಂದ್ವಿ. ಸೊ ಇದಾಗಿತ್ತು ಒಂದು mini vlog. Bye, thank you.